ಗೌರಿಬಿದನೂರು ನಗರದ ಸಮೀಪದ ಬೇವಿನ ಮರದಲ್ಲಿ ಹಾಲು ಸುರಿಯುತ್ತಿರುವ ವಿಷಯ ಇತ್ತೀಚೆಗೆ ಸಾಕಷ್ಟು ಸುದ್ದಿ ಮಾಡುತ್ತಿದೆ. ಗೌರಿಬಿದನೂರಿನ ಬೈಪಾಸ್ ರಸ್ತೆ ಸಮೀಪದ ಬೇವಿನ ಮರ ಒಂದರಲ್ಲಿ ಹಾಲಿನ ರೂಪದ ದ್ರವ ಜಿನುಗುತ್ತಿರುವುದನ್ನ ಕಂಡ ಸಾರ್ವಜನಿಕರು ನಿಬ್ಬೆರಗಾಗಿ ಇದೊಂದು ಪವಾಡ ಎನ್ನುವಂತೆ ಭಾವಿಸುತ್ತಿದ್ದಾರೆ. ಈ ದೃಶ್ಯವನ್ನ ನೋಡಲು ನಗರ ಸೇರಿದಂತೆ ಸುತ್ತಮುತ್ತಲಿನ ಊರುಗಳಿಂದ ಜನರು ಬೇವಿನ ಮರದತ್ತ ದೌಡಾಯಿಸುತ್ತಿದ್ದಾರೆ. ಇದೊಂದು ದೇವರ ಪವಾಡ ಎಂದು ತಿಳಿದು ಬೇವಿನ ಮರಕ್ಕೆ ಪೂಜೆ ಮಾಡಲು ಮುಂದಾಗಿದ್ದಾರೆ ನಮ್ಮ ಮುಗ್ಧ ಮಹಿಳೆಯರು. ಆದರೆ ಇದು ಯಾವುದೇ ಪವಾಡವಲ್ಲ, ಇದೊಂದು ಪ್ರಕೃತಿಯ ಸಹಜ ಪ್ರಕ್ರಿಯೆ. ಹವಾಮಾನ ವೈಪರೀತ್ಯದಿಂದ ಮರಗಳು ತಮ್ಮಲ್ಲಿರುವ ತ್ಯಾಜ್ಯವನ್ನ ಹೊರಹಾಕುತ್ತವೆ ಹೊರತು ಇದ್ಯಾವುದೇ ವಿಸ್ಮಯವಲ್ಲ ಎನ್ನುತ್ತಾರೆ ವಿಜ್ಞಾನ ಚಿಂತಕರು ಮತ್ತು ವಿಚಾರವಾದಿಗಳು.
ನಮಸ್ಕಾರ, ನಾನು ಡಾಕ್ಟರ್ ನವೀನ್ ಕುಮಾರ್ RU, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಗೌರಿಬಿದನೂರು ತಾಲೂಕು. ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಒಂದು ವಿದ್ಯಮಾನ ಗೌರಿಬಿದನೂರು ಒಂದು ಹೈವೇ ಬೈಪಾಸ್ನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ, ಒಂದು ಹಳೆಯ ಬೇವಿನ ಮರದಿಂದ ಹಾಲು ಬರ್ತಾ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಜನಜಂಗುಳಿಯಾಗಿ ಜನಜಾತ್ರೆ ಆಗಿದೆ. ಅಷ್ಟೇ ಅಲ್ಲ, ನೋಡ್ಲಿಕ್ಕೆ ಹೋಗದಂಥವ್ರು ಎಲ್ಲರೂ ಕೂಡ ಅದಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಎಡೆಯನ್ನು ಮಾಡ್ತಕ್ಕಂಥದ್ದು, ಇಂಥದನ್ನೆಲ್ಲ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಭಾರತ ದೇಶ ಚಂದ್ರಯಾನ 3 ಆಗಿದೆ. ಸೂರ್ಯನ ಹತ್ರ ಹೋಗ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದೇವೆ. ಅಂತಹ ನಿಟ್ಟಿನಲ್ಲಿ ವಿಜ್ಞಾನ, ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲೂ ಕೂಡ ನಾವಿವತ್ತು ಇಂಥ ಮೂಢನಂಬಿಕೆಗಳಲ್ಲೇ ಬದುಕ್ತಾ ಇದ್ದೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಒಂದು ವಿಪರ್ಯಾಸವೇ ಸರಿ. ಯಾಕಪ್ಪ ಅಂತ ಹೇಳಿದ್ರೆ, ಮಾನವನಲ್ಲಿ ಅಥವಾ ಪ್ರತಿಯೊಂದು ಜೀವಿಗಳಲ್ಲೂ ಕೂಡ ಚಾಯಾಪಚಾಯ ಕ್ರಿಯೆಗಳು ನಡೀತಾ ಇರ್ತವೆ, ಮೆಟಾಬಾಲಿಕ್ ಪ್ರೋಸೆಸ್ ನಡೆಯುತ್ತೆ ಪ್ರತಿಯೊಂದು ಜೀವಿಯಲ್ಲೂ ಕೂಡ. ಉದಾಹರಣೆಗೆ ಮಾನವನಲ್ಲಿ ಅನೇಕ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳು ಉಂಟಾಗ್ತವೆ. ಅಂತಹ ತ್ಯಾಜ್ಯಗಳನ್ನು ನಾವು ಉಸಿರು ಮುಖಾಂತರ ಕಾರ್ಬನ್ ಡೈಆಕ್ಸೈಡ್ ಹೊರ ಹಾಕ್ತೀವಿ, ಬೆವರಿನ ಮುಖಾಂತರ ಹೊರ ಹಾಕ್ತೀವಿ, ನಮ್ಮ ಮೂತ್ರದ ಮುಖಾಂತರ ಅನೇಕ ತ್ಯಾಜ್ಯಗಳನ್ನು ಹೊರ ಹಾಕ್ತೀವಿ. ಅದೇ ರೀತಿ ಸಸ್ಯಗಳು ಕೂಡ ಒಂದು ಜೀವಿಯಾಗಿದ್ದು ಅದರಲ್ಲಿ ನಡೀತಕ್ಕಂಥ ಅನೇಕ ಕ್ರಿಯೆಗಳ ಮುಖಾಂತರ ಅನೇಕ ತ್ಯಾಜ್ಯಗಳನ್ನು ಕೂಡ ಅವು ಕೂಡ ಸಂಗ್ರಹಿಸಿಕೊಳ್ತವೆ. ಅವುಗಳನ್ನು ಮರದ ತೊಗಟೆಯ ಮುಖಾಂತರ, ಎಲೆಗಳ ಮುಖಾಂತರ ಅಥವಾ ಬೇರಿನ ಮುಖಾಂತರ ಭೂಮಿಗೆ ಬಿಡ್ತಕ್ಕಂಥ ಕೆಲಸ ನಡೀತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಹಳೆಯ ಬೇವಿನ ಮರಗಳಲ್ಲಿ ಅಥವಾ ಬೇರೆ ಬೇರೆ ಮರಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ. ರಕ್ತದ ರೂಪದಲ್ಲಿ ರಕ್ತ ಆಗ್ತಾ ಇದೆ ಅಂತ ಹೇಳ್ತೀವಿ, ಹಾಲಿನ ರೂಪದಲ್ಲಿ ಹಾಲು ಬರ್ತಾ ಇದೆ ಅಂತ ಹೇಳ್ತೀವಿ. ಖಂಡಿತವಾಗ್ಲೂ ಕೂಡ ತಪ್ಪು ಅದು. ಯಾಕೆಂದ್ರೆ ಹಾಲು ಅಂತ ಕರಿಬೇಕು ಅಂದ್ರೆ ಅದರಲ್ಲಿ ಲ್ಯಾಕ್ಟೋಸ್ ಇರಬೇಕು. ಬಿಳುಪಾಗಿರುವುದೆಲ್ಲ ಹಾಲಲ್ಲ, ಕೆಂಪಾಗಿರುವುದೆಲ್ಲ ರಕ್ತ ಅಲ್ಲ. ಹಾಲು ಅಂತ ಹೇಳಿದ್ರೆ ಲ್ಯಾಕ್ಟೋಸ್ ಇರಬೇಕು, ರಕ್ತ ಅಂತ ಹೇಳಿದ್ರೆ ಅದರಲ್ಲಿ ಹಿಮೋಗ್ಲೋಬಿನ್ ಇರಬೇಕು. ಇದೆಲ್ಲರೂ ಕೂಡ ಗೊತ್ತಿರತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಜ್ಞಾನ, ವಿಜ್ಞಾನ.
ಸೊ ಆ ನಿಟ್ಟಿನಲ್ಲಿ ಅಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಬೇವಿನ ಮರ ಹಳೆಯದಾದಂತೆ ಅದರಲ್ಲಿರ್ತಕ್ಕಂಥ ಕ್ಸೈಲಮ್, ಹಳೆಯ ಕ್ಸೈಲಮ್ ಅಂಗಾಂಶ ಅಂತ ಏನ್ ಕರಿತೀವೋ, ಅಂದ್ರೆ ನೀರನ್ನ ಸಾಗಾಣಿಕೆ ಮಾಡೋದಿರ್ತಕ್ಕಂಥ ಒಂದು ನಾಳ, ಒಂದು ಪೈಪ್ ಇದ್ದಾಗ ಅದು ಸಸ್ಯಗಳಲ್ಲಿ, ಅಂತಹ ಅಂಗಾಂಶ ಸಸ್ಯಗಳಲ್ಲಿ ಕ್ಸೈಲಮ್ ಅಂಗಾಂಶಗಳಲ್ಲಿ ನೀರು ಹೆಚ್ಚೆಚ್ಚು ಸಂಗ್ರಹ ಆಗುತ್ತೆ. ಅಷ್ಟೇ ಅಲ್ಲ, ರಾಳ ಮತ್ತು ಅಂಟು ಕೂಡ ಸಂಗ್ರಹ ಆಗುತ್ತೆ. ಈಗ ವಾತಾವರಣದಲ್ಲಿ ನಾವು ಗಮನಿಸಬೇಕು. ಈಗ ಉದಾಹರಣೆಗೆ ಮನೆಯಲ್ಲಿ ಕಾಳುಗಳು ನೆನೆ ಆಗ್ತಂತ ಸಂದರ್ಭದಲ್ಲಿ ಕಾಳುಗಳು ಹೆಚ್ಚು ನೆಂದಾಗ ಏನಾಗ್ತವೆ, ಸಿಪ್ಪೆ ಎಲ್ಲ ಬಾಯಿ ಬಿಟ್ಕೊಳ್ಳುತ್ತೆ. ಅದೇ ರೀತಿ ಅಲ್ಲಿ ಅಂಗಾಂಶಗಳು ಬಾಯಿ ಬಿಟ್ಕೊಂಡು ಸೀಳ್ಕೊಂಡು ಆ ದ್ರವ ಹಾಲಿನ ರೂಪದಲ್ಲಿ ಹೊರಬರುತ್ತೆ. ಸುಮಾರು 5-6 ದಿನಗಳ ಕಾಲ ಅದೇನಾಗ್ತಾ ಇರುತ್ತೆ, ಸೊ ಹರಿತಾ ಇರುತ್ತೆ. ಸೊ ಇದು ಯಾವುದೇ ರೀತಿ ದೈವಾಂಶನೂ ಅಲ್ಲ, ಯಾವುದೇ ರೀತಿ ಅಲ್ಲಿ ಭೂತ ಪ್ರೇತ ದೈವ ಅದು ಇದು ಅಂತಕ್ಕಂಥದ್ದಲ್ಲ, ಕೇವಲ ನೈಸರ್ಗಿಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ ಅಷ್ಟೇ. ಅದರಲ್ಲಿರ್ತಕ್ಕಂಥ ತ್ಯಾಜ್ಯವನ್ನ ಅದು ಹೊರ ಹಾಕ್ತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ, ಒಂದು ವಿಸರ್ಜನಾ ಕ್ರಿಯೆ ಆಗಿರುತ್ತೆ. ದಯಮಾಡಿ ಇಂಥ ಮೂಢನಂಬಿಕೆಗಳಿಗೆ ಯಾರು ಕೂಡ ಆಸ್ಪದ ಕೊಡೋದು ಬೇಡ. ವಿಜ್ಞಾನವನ್ನ ಅರಿತುಕೊಳ್ಳೋಣ, ವಿಜ್ಞಾನವನ್ನ ತಿಳಿಸೋಣ, ವಿಜ್ಞಾನವನ್ನ ಬೆಳೆಸೋಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.
ನಾವು ಚಂದ್ರನ ಅಂಗಳಕ್ಕೆ ಕಾಲಿಟ್ಟು ಸೂರ್ಯನ ಕಡೆ ಪ್ರಯಾಣ ನಡೆಸಿದ್ದೇವೆ. ಇಂತಹ ಯುಗದಲ್ಲಿ ನಮ್ಮ ಸಮಾಜ ಸತ್ಯ ಸತ್ಯತೆ ಅರಿಯದಿರುವುದು ನಿಜಕ್ಕೂ ಬೇಸರದ ಸಂಗತಿ. ಪ್ರಿಯ ವೀಕ್ಷಕರೇ, ಪ್ರಕೃತಿ ಮಾತೆಯ ಇಂತಹ ವಿಸ್ಮಯಗಳನ್ನ ನೋಡಿ ಖುಷಿ ಪಡೋಣವೇ ಹೊರತು ಮೂಢನಂಬಿಕೆಗೆ ದಾಸರಾಗುವುದು ಬೇಡ. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಚಿಂತಿಸೋಣ, ನೆಮ್ಮದಿಯಿಂದ ಬದುಕಿ ಬಾಳೋಣ. ವರದಿ ಹರೀಶ್, R news Kannada.